ಬೈಕೊಂದು ಹೆದ್ದಾರಿ ದಾಟುತ್ತಿದ್ದಾಗ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಫರಂಗಿಪೇಟೆ ಬಳಿಯ ಅರ್ಕುಳ ಕ್ರಾಸ್ನಲ್ಲಿ ನಡೆದಿದೆ. ಭಾನುವಾರ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಘಟನೆ ನಡೆದಿದ್ದು, ಸ್ಥಳೀಯರು ರೊಚ್ಚಿಗೆದ್ದು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಅರ್ಕುಳದ ಅಬ್ಬೆಟ್ಟು ನಿವಾಸಿ ಚರಣ್ ರಾಜ್ ಸಾವನ್ನಪ್ಪಿದ ಯುವಕ. ಚರಣ್ ಬೆಳಗ್ಗೆ ಅಡ್ಯಾರಿಗೆಂದು ಬರುತ್ತಿದ್ದಾಗ ಅರ್ಕುಳ ಕ್ರಾಸ್ನಲ್ಲಿ ಹೆದ್ದಾರಿಗೆ ತಿರುವು ಪಡೆಯುತ್ತಿದ್ದಾಗಲೇ ಮಂಗಳೂರಿನಿಂದ ಪುತ್ತೂರಿನತ್ತ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಯಮದೂತನಂತೆ ಬಂದು ಅಪ್ಪಳಿಸಿದೆ. ಚಾಲಕನ ಅತಿ ವೇಗದಿಂದಾಗಿ ಬಸ್ ನಿಯಂತ್ರಣ ತಪ್ಪಿ ಹೆದ್ದಾರಿ ಡಿವೈಡರ್ನ ಇನ್ನೊಂದು ಬದಿಗೆ ಹೋಗಿದ್ದರೆ, ಬೈಕ್ ಕೂಡ ರಸ್ತೆಯ ಇನ್ನೊಂದು ಬದಿಗೆ ಹೋಗಿ ಬಿದ್ದಿದೆ. ಸವಾರನು ರಸ್ತೆಯ ಇನ್ನೊಂದು ಕಡೆಗೆ ಹೋಗಿ ಬಿದ್ದಿದ್ದು ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. ಅರ್ಕುಳ ಕ್ರಾಸ್ನಲ್ಲಿ ನಿರಂತರ ಅಪಘಾತ ಆಗುತ್ತಿರುವುದರಿಂದ ಬ್ಯಾರಿಕೇಡ್ ಹಾಕಲಾಗಿದೆ. ಭಾನುವಾರ ಆಗಿದ್ದರಿಂದ ಹೆದ್ದಾರಿಯಲ್ಲಿ ವಾಹನ ಕಡಿಮೆ ಇದ್ದುದರಿಂದ ಬಸ್ ಅತಿ ವೇಗದಿಂದ ಧಾವಿಸಿ ಬಂದಿತ್ತು. ಇದೇ ವೇಳೆ ಸವಾರ ಹೆದ್ದಾರಿ ಕ್ರಾಸ್ ಮಾಡಲು ರಸ್ತೆಯ ಮಧ್ಯಕ್ಕೆ ಬಂದಿದ್ದು, ಬಸ್ ನೇರವಾಗಿ ಬೈಕಿಗೆ ಡಿಕ್ಕಿಯಾಗಿದೆ. ಇದರಿಂದ ಸಿಟ್ಟುಗೊಂಡ ಸ್ಥಳೀಯರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಹೆದ್ದಾರಿ ಬಂದ್ ಆಗಿದ್ದು, ಎರಡು ಕಡೆಯಲ್ಲೂ ನಾಲ್ಕೈದು ಕಿಲೋಮೀಟರ್ ಉದ್ದಕ್ಕೆ ಬ್ಲಾಕ್ ಆಗಿತ್ತು. ಅರ್ಕುಳ ಹೆದ್ದಾರಿ ಕ್ರಾಸ್ ಮಾಡುವ ಸ್ಥಳದಲ್ಲಿ ಯಮರಾಯನೇ ಅವಿತು ಕುಳಿತಿರುವಂತಿದೆ. ಹೆದ್ದಾರಿಯ ಅವೈಜ್ಞಾನಿಕ ತಿರುವಿನಿಂದಾಗಿ ಸರಣಿಯಾಗಿ ಅಪಘಾತ ನಡೆಯುತ್ತಿದ್ದು, ಕಳೆದ ನಾಲ್ಕೈದು ವರ್ಷಗಳಿಂದ ಕನಿಷ್ಠ ಹತ್ತಕ್ಕೂ ಅಧಿಕ ಮಂದಿ ಇದೇ ಸ್ಥಳದಲ್ಲಿ ಸಾವು ಕಂಡಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ಯಾರೋ ಮಿನಿಸ್ಟರ್ ಬರುವಾಗ ಇಲ್ಲೆಲ್ಲ ಕಂಪನಿ ಡಾಮರ್ ಮಾಡಿ ಇಡ್ತಾರೆ. ಒಂದು ದಿವಸಕ್ಕೆ ಅವರು ಬಂದು ಹೋಗ್ಲಿಕ್ಕೆ ನೋಡಿ ಸ್ಲೋ ಆಗ್ತದೆ. ಇಲ್ಲಿ ಇಲ್ಲಿ ಬರುವಾಗ ಕಟ್ಟಿಂಗ್ ಅಲ್ಲಿ ಫುಲ್ ಇಲ್ಲಿ ಬರ್ತದೆ, ಸೇಫ್ ಸಿಗ್ತದೆ. ಹದಿಮೂರು ಆಕ್ಸಿಡೆಂಟ್ ಆದದ್ದು ಇಷ್ಟೇ.
ಹದಿಮೂರು ಆಕ್ಸಿಡೆಂಟ್ ಇದ್ರೆ ನಿಮ್ಮಲ್ಲಿ ಈಗ ನೋಡಿ, ಇಷ್ಟು ದೊಡ್ಡ ಈ ಜಂಕ್ಷನ್ ಅಲ್ಲಿ ಹದಿಮೂರು.
ನೋಡಿ, ಮೂರನೇ ಆಕ್ಸಿಡೆಂಟ್ ಇಲ್ಲಿ ಹೊಡೆದದ್ದು ಬಸ್ ಸ್ಟ್ಯಾಂಡ್ ಒಳಗೆ.
ಹೌದು, ಡಾಮರ್ದ ಡಾಮರ್ದ.
ಹನ್ನೊಂದು ದಿವಸ ಕಂಕನಾಡಿಯಲ್ಲಿ ಇದ್ದ, ಹನ್ನೆರಡನೇ ದಿವಸ ಡೆಡ್ ಅಂತ ಬರೆದು ಕೊಟ್ಟರು.
ಮತ್ತೊಂದು ಸರ್, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿಂದ ಟಚ್ ಆಗೋ ರೋಡ್. ಇಲ್ಲಿ ಬನ್ನಿ ಒಂದು ನಿಮಿಷ. ಇದು ನೋಡಿ, ಅಲ್ಲಿಂದ ಅವರು ಕಟ್ ಮಾಡಿ ಇಲ್ಲಿ ಬರುವಾಗ ಇಲ್ಲಿ ಗಾಡಿ ಏನಾಗ್ತದೆ ಹೇಳಿ? ಸ್ಲೋ ಆಗ್ತದೆ ಇಲ್ವಾ? ಅಲ್ಲಿಂದ ಬಂದು ಹೊಡೆದ್ರೆ ಹಿಂದಿನಿಂದ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಲೆಫ್ಟ್ಗೆ ಇಲ್ಲಿ ಎಲ್ಲಿ ಡಾಮರ್ ಉಂಟು ನೋಡಿ ಇಲ್ಲಿ.
ಈಗ ಇಷ್ಟು ಅಲ್ಲ,
ಅಲ್ಲಿ ಇಲ್ಲಿ ಬಂದು ಟರ್ನ್ ಆಗುದು.
ಅದು ಅದಾಯ್ತು ಈಗ ನಾವೆಂತ ಹೇಳುದು ಎಲ್ಲ
ಯಾಕಂದ್ರೆ ನಮ್ಗೆ
ಈಗ ಜಿಯೋ ಜಿಯೋ ಈಗ ಜಿಯೋ ರಿಪೋರ್ಟ್ ನಿಮ್ಮಲ್ಲೇ ಇರ್ತದೆ. ನಾವು ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ. ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂತೇಳಿ ಅಲ್ಲಿ ನಿಮ್ಮ ಹತ್ರ ರಿಪೋರ್ಟ್ ಇರ್ತದೆ, ಎಷ್ಟು ಜನ ಡೆತ್ ಆಗಿದ್ದಾರೆ, ಎಷ್ಟು ಜನ ಡ್ಯಾಮೇಜ್ ಆಗಿದ್ದಾರೆ. ನಿಮ್ಮ ಬ್ಯಾರಿಕೇಡ್.
ಒಂದು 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 ಮಾಹಿತಿ ನಿಮ್ಮ ಹತ್ರ ನಾನು ಹೇಳ್ತೇನೆ. ಒಂದು ಮಾಹಿತಿ ನಿಮ್ಮ ಹತ್ರ. ನೀವು.